ಹಾಯ್ ಫ್ರೆಂಡ್ಸ್, Mahadevi Kitchen ಗೆ ಸ್ವಾಗತ. ನಾನೀಗ ಬೆಂಡಿ ಫ್ರೈ ಮಾಡತ್ತೇನೆ ರೀ. ಬೆಂಡಿ ಫ್ರೈ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಬೆಂಡಿ ಅರ್ಧ ಕೆ ಜಿ ಅದಾವೆ ರೀ. ತೊಳೆದ ಎಲ್ಲ ಇಟ್ಟೇನಿ ರೀ. ತೊಳೆದಿಟ್ಟು ಅದು ಸ್ವಲ್ಪ ಕಟ್ ಮಾಡ್ಕೋಬೇಕಾಗ್ತದೆ ರೀ ಉದ್ದ ಉದ್ದ. ನೋಡಿರಿ, ಎಲ್ಲ ಹಿಂಗೆ ಕಟ್ ಮಾಡ್ಕೋಬೇಕ್ರಿ, ಉದ್ದ ಮಾಡ್ಕೋಬೇಕ್ರಿ ಸ್ವಲ್ಪ. ಒಂದ್ರಾಗ ಎರಡೆರಡು ಮಾಡ್ರಿ ಭೀ ನಡಿತೈತ್ರಿ, ಇಲ್ಲಾಂದ್ರೆ ದೊಡ್ಡ ಉದ್ದಿದ್ದು ಅಂದ್ರೆ ಸ್ವಲ್ಪ ಮೂರು ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಹಂಗೆ ಎಲ್ಲ ಮಾಡ್ಕೋಬೇಕ್ರಿ ಕಟ್ಟ. ಕಟ್ ಮಾಡ್ಕೊಂಡ್ರಿ ಒಂದು ಪ್ಯಾನ್ ಇಟ್ಕೋಬೇಕ್ರಿ. ಮೊದ್ಲು ಪ್ಯಾನ್ ಇಟ್ಕೊಂಡು ಅದನ್ನ ಕಾಯನ ಬೆಂಡೆ ಅದ್ರಾಗ ಬೆಂಡೆ ಹಾಕ್ಕೋಬೇಕ್ರಿ. ನೋಡ್ರಿ, ಹುರ್ಕೋಬೇಕಾಗ್ತೈತಿ ಎಲ್ಲ ಬೆಂಡಿ ಹಾಕಿ ಸ್ವಲ್ಪ ಕೈ ಆಡಿಸಿದ ಬಳಿಕ ನೀರೆಲ್ಲ ಇದು ಆಗ್ತಾವ್ರಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ. ಎಣ್ಣೆ ಒಂದು ಎರಡು ಸ್ಪೂನ್ ಹಾಕ್ಕೋಬೇಕ್ರಿ. ಈಗ ಉಪ್ಪು ಹಾಕೊಂಬಿಡ್ಬೇಕ್ರಿ ರುಚಿಗೆ ತಕ್ಕಷ್ಟ. ಅದೇ ಬೆಂಡೆಕಾಯಾಗೆಲ್ಲ ಸೇರ್ತೈತಿ, ಅದಕ್ಕೆ ಹಾಕೋಬೇಕ್ರಿ, ರುಚಿ ಆತಾವ ಬೆಂಡಿ. ನೋಡಿರಿ, ಹಿಂಗೆ ಹುರ್ಕೋಬೇಕ್ರಿ ಬೆಂಡಿ ಎಲ್ಲ. ಇನ್ನೊಂದು ಸ್ವಲ್ಪ ಹುರಿದ್ರೆ ಆಯ್ತು ರೀ, ಹುರಿದೈತಿ ಈಗ. ಭಾಳ ಮಸ್ತ್ ಆತೈತಿ ರೀ ಬೆಂಡಿ ಫ್ರೈ. ಈಗ ಒಂದು ಪ್ಲೇಟ್ನಾಗ ತಕ್ಕೋಬೇಕ್ರಿ. ಮತ್ತು ಅದೇ ಪ್ಯಾನ್ ಇಟ್ಕೊಂಡೇನಿ ರೀ. ಅದೇ ಪ್ಯಾನ್ದಾಗ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕತ್ತೇನೆ ರೀ. ಸ್ವಲ್ಪ ಕರಿಬೇವು ಹಾಕೋಬೇಕ್ರಿ, ಹಂಗೆ ಹರ್ ಹರಿದು ಹಾಕೋಬೇಕ್ರಿ ಆತತ್ರಿ. ಅದನ್ನ ಯಾವ ಪಲ್ಯಕ್ಕಾದ್ರೂ ಹಿಂಗೆ ಮುರಿದು ಹಾಕೋಬೇಕ್ರಿ ಕರಿಬೇವು, ಚಲೋ ಆಗ್ತೈತಿ. ಬೆಳ್ಳುಳ್ಳಿ ಒಂದು ಗಡ್ಡಿ ಐತ್ರಿ, ಅದನ್ನ ಸೋಸಿ ಎಲ್ಲ ಜೊಜ್ಜಿಟ್ಟೇನಿ ರೀ, ಅದನ್ನ ಹಾಕತ್ತೀನಿ. ಬೆಳ್ಳುಳ್ಳಿ ಸರಿಯಾಗಿ ಹುರಿಬೇಕ್ರಿ ಎಲ್ಲ. ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋಬೇಕ್ರಿ. ಹುರಿದೈತ್ರಿ ಈಗ ಬೆಳ್ಳುಳ್ಳಿ ಎಲ್ಲ ಹುರಿದವು. ಈಗ ಟಮಾಟ್ರ್ ಎರಡು ಟಮಾಟ್ರ್ ಸಣ್ಣ ಕಟ್ ಮಾ ಕಟ್ ಮಾಡಿಟ್ಟೇನಿ ರೀ, ಅದನ್ನ ಹಾಕತ್ತೀನಿ.
ಟಮಾಟೊ ಸರಿಯಾಗಿ ಬೇಯ್ಬೇಕು ರೀ. ಖಾರ ನಮಗೆ ಎಷ್ಟು ಬೇಕು ನೋಡಿ ಹಾಕೋಬೇಕು ರೀ. ಹೆಚ್ಚು ಬೇಕಾದ್ರೆ ಹೆಚ್ಚು, ಕಡಿಮೆ ಬೇಕಾದ್ರೆ ಕಡಿಮೆ. ನಾ ಎರಡೂವರೆ ಸ್ಪೂನ್ ಹಾಕತ್ತೀನಿ. ಖಾರ ಹಾಕಿ ಸರಿ ಎಲ್ಲ ಮಿಕ್ಸ್ ಮಾಡಿ ಈ ಬೆಂಡೆಕಾಯಿ ಎಲ್ಲ ಹುರಿದಿಟ್ಟಿದ್ದೀವಿ ರೀ, ಅದನ್ನ ಹಾಕೋಬೇಕ್ರಿ. ಈಗ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರದ ಏನು ಹಾಕೋದು ಬೇಕಾಗಿಲ್ಲ ರೀ, ಚಲೋ ಆಗ್ತೈತಿ. ಅವಾಗ ಬೇ ಟಮಾಟ್ರ್ ಎರಡು ಹಾಕಿವ್ರೆ ಅದ್ರಾಗನ ಬೇಯ್ತೈತಿ ಅದ ಬೆಂಡೆಕಾಯಿ. ಒಂದು ಎರಡು ನಿಮಿಷ ಮುಚ್ಚಿಟ್ಕೋಬೇಕ್ರಿ. ನೋಡ್ರಿ, ಈಗ ತೆಗೆದ ಎಷ್ಟು ಮಸ್ತಾಗಿರ್ತೈತೆ ರೀ ಬಾಜಿ. ಎಲ್ಲ ಬೆಂದಿರ್ತಾವ್ರಿ ಅವ, ಬೆಂಡಿ ಮಸ್ತ್ ಆಗ್ತೈತೆ ರೀ. ಆಗೈತ್ರಿ. ಈಗ ಬೆಂಡಿ ತಕ್ಕೋಬೇಕ್ರಿ, ಬೇರೆದ್ರಾಗ ತಕಾಯ್ತೇನೆ ರೀ ನಾ. ಒಂದು ಪ್ಲೇಟ್ನಾಗ ಹಾಕತ್ತೇನೆ ರೀ ಬೇರೆ. ನೋಡ್ರಿ, ರೆಡಿ ಆಗೈತಿ ಎಲ್ಲ ಬೆಂಡಿ ಬಾಜಿ. ಭಾರಿ ಭಾರಿ ಮಸ್ತ್ ಆಗ್ತೈತಿ ರೀ. ರೊಟ್ಟಿ, ಚಪಾತಿ, ಅನ್ನ, ಜೋಳದ ರೊಟ್ಟಿ ಎಲ್ಲದಕ್ಕೂ ನಡಿತೈತಿ ರೀ. ನೋಡಿರಿ, ರೆಡಿ ಆಗೈತಿ ಈಗ. ಎಷ್ಟು ಮಸ್ತಾಗಿರ್ತೈತೆ ರೀ. ಹಂಗೆ ನನ್ನ ಚಾನಲ್ Mahadevi Kitchen ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ.